ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೋ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಪಂದ್ಯಕ್ಕೆ ಆರ್ ಸಿ ಬಿ ತಂಡ ಇವತ್ತು ಹೊಸ ಆಟಗಾರರಿಗೆ ಚಾನ್ಸ್ ಕೊಡುತ್ತೆ ಅಂತ ಹೇಳಬೇಕು. ಪ್ಲೇಯಿಂಗ್ ಲೆವೆಲಲ್ಲಿ ಆಡೋಂಥ ಆಟಗಾರನ ತೆಗೆದಾಕ್ಬಿಟ್ಟು ಹೊಸ ಆಟಗಾರರಿಗೆ ಯಂಗ್ಸ್ಟರ್ಗಳಿಗೆ ಚಾನ್ಸ್ ಕೊಡುತ್ತೆ ನಮ್ಮ ಆರ್ ಸಿ ಬಿ ತಂಡ ಇವತ್ತಿನ ಮ್ಯಾಚಲ್ಲಿ ಅಂತ ಹೇಳ್ತೀನಿ ಗುರು. ಯಾರನ್ನ ಕೊಂಡಿಸ್ಬೋದು, ಯಾರನ್ನ ಆಯ್ಕೋಬೋದು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇವತ್ತು ಆರ್ ಸಿ ಮತ್ತು ಸಿ ಎಸ್ ಕೆ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲುತ್ತೆ ನಿಮ್ಮ ಪ್ರಕಾರ ಅಂತ ಕಮೆಂಟ್ ಕಮೆಂಟ್ ಮಾಡಿ ಗುರು. ಮತ್ತು ಇವತ್ತು ಯಾರು ಮಿಂಚ್ಬೋದು ಇವತ್ತಿನ ಆಟದಲ್ಲಿ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠ ಆಗಿದೆ ಅಂತ ಹೇಳಬೇಕು. ಬ್ಯಾಟಿಂಗ್ ಲೈನಪ್ಪಲ್ಲಿ ಮಾತಾಡೋಂಗಿಲ್ಲ ಅಂತ ಹೇಳಬೇಕು. ಅದೇ ರೀತಿ ಸಿ ಎಸ್ ಕೆ ತಂಡನೂ ಕೂಡ ಬ್ಯಾಟಿಂಗ್ ಲೈನಪ್ಪಲ್ಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳಬೇಕು. ಬೌಲಿಂಗ್ ಲೈನಪ್ಪಲ್ಲಿ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಸ್ಪಿನ್ನರ್ಸ್ ಯಾರು ಇಲ್ಲ ಅಂತ ಹೇಳಬೇಕು. ರವೀಂದ್ರ ಜಡೇಜಾ ಕಡೆ ಮಿಂಚಾಕ್ತಾರೆ ಅಂತ ಹೇಳಬೇಕು. ಅವರು ಓಪನ್ ಅಪ್ ಆಯಿತು ಅಂತಂದರೆ ನಮ್ಮ ಬ್ಯಾಟ್ಸ್ಮನ್ಗಳಿಗೆ ಸ್ಟ್ರಗಲ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು ರವೀಂದ್ರ ಜಡೇಜಾ ಅವರು. ಈಗ ನಮ್ಮ ಕಡೆ ಸ್ಪಿನ್ನರ್ಸ್ನಕ್ಕೆ ಹೊಸ ಆಟಗಾರರಿಗೆ ಚಾನ್ಸ್ ಕೊಡೋ ಸಾಧ್ಯತೆ ಹೆಚ್ಚಾಗುತ್ತೆ ಅಂತ ಹೇಳಬೇಕು. ಮಯಾಂಕ್ ಡಾಗರ್ ಅವ್ರಿಗೆ ಸ್ಪಿನ್ನಿಂಗ್ ರೋಲ್ನ ಮಾಡೋದಕ್ಕೆ ಕೊಟ್ಟರು ಕೊಡ್ಬೋದು ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ಮತ್ತು will Jacks ಅವ್ರಿಗೆ ಚಾನ್ಸ್ ಕೊಡುತ್ತೆ ಆರ್ ಸಿ ಬಿ ತಂಡ ಇವತ್ತಿನ ಮ್ಯಾಚ್ ಅಂತ ಹೇಳ್ತೀನಿ ಗುರು. ಸಬ್ಸ್ಟಿಟ್ಯೂಷನ್ ಮುಖಾಂತರ will Jacks ಅವ್ರಿಗೆ ಚಾನ್ಸ್ ಕೊಡುತ್ತೆ ಆರ್ ಸಿ ಬಿ ತಂಡ ಗುರು. ಯಾಕಂದರೆ ಒಳ್ಳೆ ಬ್ಯಾಟ್ಸ್ಮನ್ ಮತ್ತು ಆಲ್ ಗ್ರೌಂಡ್ಸ್ ಅಂತ ಹೇಳಬೇಕು. ಬೌಲಿಂಗ್ ಕೂಡ ಮಾಡ್ತಾರೆ, ಮೇಲೆಗೆ ಸ್ಪಿನ್ನರ್ ಅಂತ ಹೇಳಬೇಕು. ಮತ್ತು ಅಲ್ದರಿ ಜೋಶಪ್ ಅವರು ಕೂಡ ಚಾನ್ಸ್ ಕೊಡುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಹನ್ನೊಂದು ಕೋಟಿ ಕೊಟ್ಟು ಕರ್ಕೊಂಡಿದ್ದಾರೆ ಅಂತ ಹೇಳಬೇಕು. ಅವರು ಕೂಡ ಚಾನ್ಸ್ ಕೊಡೋ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳ್ತೀನಿ ಗುರು. ಈಗ ಫಾರಿನ್ ಪ್ಲೇಯರ್ಸ್ಗಳು ಯಾರೋ ಫಿಕ್ಸ್ ಆಗಿರ್ತಾರೆ ಅಂತಂದರೆ ಡುಪ್ಲೆಸಿ, ಗ್ರೀನು ಮತ್ತು do Maxwell ಅವರು ಫಿಕ್ಸ್ ಆಗ್ತಾರೆ ಅಂತ ಹೇಳಬೇಕು. ಇನ್ನು ಒಬ್ಬ ಸ್ಥಾನಕ್ಕೆ ಕಿತ್ತಾಡಬೇಕು ಅಂತ ಹೇಳ್ತೀನಿ. ಅಥವಾ ಸಬ್ಸ್ಟಿಟ್ಯೂಷನ್ ಮುಖಾಂತರ ಮಾಡಿ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ಮಾಡ್ತು ಅಂತಾರೆ, ಸಬ್ಸ್ಟಿಟ್ಯೂಷನ್ ಮಾಡಿ ಇವ್ರು ಫ್ಲಾವ್ ಟು ಪ್ಲೇಸ್ ಅವ್ರನ್ನ ಕುಂಡಿಸ್ಬೋದು ಅಂತ ಹೇಳ್ತೀನಿ. ಆದರೆ ಫ್ಲಾವ್ ಟು ಪ್ಲೇಸ್ ಅವ್ರನ್ನ ಕುಣ್ಸೋದಿಲ್ಲ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ಇವರು ಸಬ್ಸ್ಟಿಟ್ಯೂಷನ್ ಮಾಡಿ ಕುಣ್ಸೋದಿಲ್ಲ. ಅಥವಾ ಕ್ಯಾಮ್ರಾ ಗ್ರೀನ್ ಮಾಡೋಕೆ ಹೋಯ್ತು ಅಂದರೆ ಅವರು ಬೌಲರ್ ಅಂತ ಹೇಳಬೇಕು. ಅವರು ಬೌಲಿಂಗ್ ಮಾಡ್ತಾರೆ, ಫಾಸ್ಟ್ ಬೌಲರ್ ಅಂತ ಹೇಳಬೇಕು. ಮತ್ತು ಮ್ಯಾಕ್ಸೆಲ್ ಅವರು ಸ್ಪಿನ್ನರ್ ಅಂತ ಹೇಳಬೇಕು. ಅವರು ಕೂಡ ಕುಣ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತೀನಿ ಗುರು. ಏನಾರ ಆರ್ ಸಿ ಬಿ ತಂಡ ಪ್ಲ್ಯಾನ್ ಮಾಡಿ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ಸಿ ಮಾಡೋಕೆ ನಿಭಾಯಿಸ್ತು ನಡುವೆ ಅಂತ ಕೊಡ್ತು ಅಂತಾರೆ, ಆಗ ಫ್ಲಾವ್ ಟು ಪ್ಲೇಸ್ ಅನ್ನು ಕುಂಡಿಸ್ಬೋದು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತಿದ್ದೆ ಗುರು. ಆಗ ಹೊಸ ಆಟಗಾರರಿಗೆ ಚಾನ್ಸ್ ಕೊಡ್ಬೋದು will Jacks ಅಥವಾ ಅಲ್ಜರಿ ಜೋಶಪ್ ಅವ್ರಿಗೆ ಟಾಸ್ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರಿಗೆ ಚಾನ್ಸ್ ಕೊಡುತ್ತೆ ಅಂತ ಹೇಳ್ತೀನಿ. ನೀವು ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ.